ಹಾಂ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ಯುವರ್ ಪ್ರೆಸೆನ್ಸ್ ಏಕನಾ ಒಂದು ಆರು ತಿಂಗಳಿಂದೆ ಸ್ಟಾರ್ಟ್ ಮಾಡಿದ್ದೀವಿ ಬಟ್ ಇಟ್ ಸ್ಟಿಲ್ ಫೀಲ್ಸ್ ಲೈಕ್ ಒಂದು ಎರಡು ವಾರದಿಂದ ಸ್ಟಾರ್ಟ್ ಮಾಡಿರೋ ಥರ ಸೊ ಅದಕ್ಕೆ ಸಪೋರ್ಟ್ ಮಾಡಿರೋ ಅಶ್ವಿನಿ ಮ್ಯಾಮ್ ಜಯಣ್ಣ ಸರ್ ಭೋಗೇಂದ್ರ ಸರ್ ಕಾರ್ತಿಕ್ ಸರ್ ಯೋಗಿ ಸರ್ ಎಲ್ರಿಗೂ ಥ್ಯಾಂಕ್ ಯು ಇಟ್ ವಾಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ರೋಹಿತ್ ಸರ್ ಹೀ ಇಸ್ ಹೀ ಈಸ್ ದ ಮೋಸ್ಟ್ ಪಾಂಟೇನಿಯಸ್ ಡೈರೆಕ್ಟರ್ ದಟ್ ಐ ಎವರ್ ಸೀನ್ ಅಂದರೆ ನಾನು ಜಾಸ್ತಿ ಡೈರೆಕ್ಟರ್ಸ್ ನೋಡಿಲ್ಲ ಬಟ್ ಐ ಫೀಲ್ ಲೈಕ್ ಹೀಸ್ ಹಿ ಸೋ ಸೊ ಸ್ಪಾಂಟೇನಿಯಸ್ ಪರ್ಸನ್ ಆಲ್ಸೋ ಸಿಟ್ ಇಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ಹಿಮ್ ಆ್ಯಂಡ್ ಸತ್ಯ ಸರ್ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ವಿಥೌಟ್ ಲೈಟ್ಸ್ ತೋರಿಸಿದೀರ ಸೊ ದಿಸ್ ಇಸ್ ಬಟ್ ಡಬ್ಬಿಂಗ್ನಲ್ಲಿ ನೋಡಬೇಕಾದ್ರೆ ನನಗೆ ಖುಷಿ ಆಯಿತು ಐ ಜಸ್ಟ್ ಫೆಲ್ಟ್ ಲೈಕ್ ಮೈ ಸೆಲ್ಫ್ ಸೊ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಚರಣ್ ಸರ್ ನೀವು ಮಾಡಿರೋ ಎರಡು ಸಾಂಗ್ ಇಸ್ ಸೂಪರ್ ದ एवरी थिंग इज ग्रेट इट इज इट्स एन एब्सल्यूट प्रिवलेज वर्किंग विथ द एंटर टीम ऐ सेव द बेस्ट फोर द लास्ट युवा युवाई हाड अ लॉट ऑफ थॉट्स इन मई हेड हे गित वर्कव्र जो अंत बट इट वॉज द मोस्ट ईजी एक्सपीरियंस वर्किंग विथ हिम एंड हि जस्ट मेड इट सो ईजी हिस् वेरी ग्रउंडेड एज अ पर्सन एंड ई वॉज नॉट एक्सपेक्टिंग दैट फ्रम यू ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಸಚ್ ಎ ಸಪೋರ್ಟಿವ್ ಕೋ ಆ್ಯಕ್ಟರ್ ಜಯಣ್ಣ ಸರ್ ಅಂದರೆ ನಂಗೆ ತುಂಬ ಇಷ್ಟು ಸ್ಪೆಷಲ್ ಮೆನ್ಷನ್ ಟು ಆ್ಯಂಡ್ ಆಲ್ ಆರ್ ಪ್ರೊಡ್ಯೂಸರ್ಸ್ ಐ ಥಿಂಕ್ಟ್ ಎಲ್ಲ ತುಂಬ ಈಸಿಯಾಗಿತ್ತು ಐ ಇಟ್ ವೀಸ್ ಒನ್ ಆಫ್ ದ ಬೆಸ್ಟ್ ಸೆಟ್ ದ್ಯಾಟ್ ಐ ಹ್ಯಾವ್ ಬಿನ್ ಆನ್ ಎವ್ರಿಥಿಂಗ್ ಈಸ್ ಹ್ಯಾಪನ್ ಸೋ ಕ್ವಿಕ್ಲಿ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಹಾಂ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ಯುವರ್ ಪ್ರೆಸೆನ್ಸ್ ಏಕನಾ ಒಂದು ಆರು ತಿಂಗಳಿಂದೆ ಸ್ಟಾರ್ಟ್ ಮಾಡಿದ್ದೀವಿ ಬಟ್ ಇಟ್ ಸ್ಟಿಲ್ ಫೀಲ್ಸ್ ಲೈಕ್ ಒಂದು ಎರಡು ವಾರದಿಂದ ಸ್ಟಾರ್ಟ್ ಮಾಡಿರೋ ಥರ ಸೊ ಅದಕ್ಕೆ ಸಪೋರ್ಟ್ ಮಾಡಿರೋ ಅಶ್ವಿನಿ ಮ್ಯಾಮ್ ಜಯಣ್ಣ ಸರ್ ಭೋಗೇಂದ್ರ ಸರ್ ಕಾರ್ತಿಕ್ ಸರ್ ಯೋಗಿ ಸರ್ ಎಲ್ರಿಗೂ ಥ್ಯಾಂಕ್ ಯು It was uh, wonderful working with uh, Rohit sir. He's he's the most spontaneous director that I've ever seen. And an the director, not illa, but I feel like he's he's so, so spontaneous as a person also. Uh, so it was wonderful working with him. And Satya sir, na manila tum ba natural lagi without lights So this is. <laughs> ಬಟ್ ಡಬ್ಬಿಂಗ್ನಲ್ಲಿ ನೋಡ್ಬೇಕಾದ್ರೆ ನನಗೆ ಖುಷಿ ಆಯಿತು ಐ ಜಸ್ಟ್ ಫೆಲ್ಟ್ ಲೈಕ್ ಮೈ ಸೆಲ್ಫ್ ಸೊ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಚರಣ್ ಸರ್ ನೀವು ಮಾಡಿರೋ ಎರಡು ಸಾಂಗ್ ಇಸ್ ಸೂಪರ್ ದ ಬಿ ಜಿ ಎಮ್ ಎವ್ರಿಥಿಂಗ್ ಇಸ್ ಗ್ರೇಟ್ ಇಟ್ ಇಸ್ ಈಸ್ ಇಟ್ಸ್ ಅನ್ ಆಪ್ಸಲ್ಯೂಟ್ ಪ್ರಿವ್ಲೇಜ್ ವರ್ಕಿಂಗ್ ವಿತ್ ದ ಎಂಟೈರ್ ಟೀಮ್ ಐ ಸೇವ್ ದ ಬೆಸ್ಟ್ ಫರ್ ದ ಲಾಸ್ಟ್ ಯುವ ಯುವ ಅವರು ಐ ಐ ಹ್ಯಾಡ್ ಅ ಲಾಟ್ ಆಫ್ ಥಾಟ್ಸ್ ಇನ್ ಮೈ ಹೆಡ್ ಹೆಂಗಿರುತ್ತೆ ವರ್ಕ್ ಮಾಡೋದು ಅವ್ರ ಜೊತೆ ಅಂತ ಬಟ್ ಇಟ್ ವಾಸ್ ದ ಮೋಸ್ಟ್ ಈಸಿ Um, experience working with him, and uh, he just made it so easy. He's very grounded as a person, and I was not expecting that from you. Uh, but uh, <laughs> thank you so much for being such a supportive co actor. Jayana Sarananang Tumbayesh, that's a special mention to him and all our producers. I think uh, it was one of the best set. ದಟ್ ಐ ಹವ್ ಬಿನ್ ಆನ್ ಎವ್ರಿಥಿಂಗ್ ಈಸ್ ಹ್ಯಾಪಂಡ್ ಸೋ ಕ್ವಿಕ್ಲಿ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್